ನಮಸ್ಕಾರ, ಪ್ರೈಸ್ the lord Jesus. ಎಲ್ಲ ನನ್ನ ಪ್ರೀತಿಯ ಸಹೋದರಿ ಸಹೋದರರಿಗೆ, ಹಿರಿಯರಿಗೆ, ದೇವಭಕ್ತರಾದಂಥ ನಿಮಗೆ ನಮ್ಮ ಕರ್ತನಾದ ಯೇಸು ಕ್ರಿಸ್ತರ ಕೃಪೆಯು ಸಮಾಧಾನವು ಆಶೀರ್ವಾದವು ಉಂಟಾಗಲಿ ಎಂದು ನಾನು ಬಯಸುವಂಥವನಾಗಿದ್ದೇನೆ. ಈ ಅಂತ್ಯ ದಿನಗಳಲ್ಲಿ ಶೋಧನೆಯ, ಸಮಸ್ಯೆಯ, ಹೋರಾಟದ, ದೇವಭಕ್ತರ ಕುರಿತಾದಂಥ ಅನೇಕ ಸಂದಿಗ್ಧ ಪರಿಸ್ಥಿತಿಗಳಲ್ಲಿ ಸ್ವಾಮಿಯು ನಮಗೆ ವಿಶೇಷ ಸಹಾಯಕರಾಗಿ ತಮ್ಮ ಜೀವವುಳ್ಳ ವಾಕ್ಯಗಳ ಮೂಲಕವಾಗಿ ಪ್ರತಿದಿನ ಮಾತನಾಡುತ್ತಾ ನಮ್ಮನ್ನು ಧೈರ್ಯಪಡಿಸುತ್ತಾ ಇದ್ದಾರಲ್ವ. ದೇವಾದಿ ದೇವನಿಗೆ ಸ್ತೋತ್ರ. ನನ್ನ ಪ್ರಿಯ ದೇವಜನವೇ, ದೇವರು ಅಂದರೆ ಯೇಸು ಕ್ರಿಸ್ತರು ಯಾರನ್ನು ಯಾವತ್ತಿಗೂ ತಳ್ಳಿಬಿಡಲಿಲ್ಲ. ಮನುಷ್ಯರು ತಳ್ಳಿಬಿಡುತ್ತಾರೇನೋ, ಆದರೆ ದೇವರು ತಳ್ಳಿಬಿಡುವುದಿಲ್ಲ. ಎಂತಹ ಕಠಿಣವಾದ ಪರಿಸ್ಥಿತಿಯಲ್ಲಿ ಕೂಡ ಬೇರೆಯವರನ್ನ ಆತನು ಅಂಗೀಕರಿಸುತ್ತಾನೆ ಹೊರತು ತಳ್ಳಿಬಿಡುವುದಿಲ್ಲ. ಈ ದಿನ ಮೂರು ಆ ವಿಶೇಷ ಪರಿಸ್ಥಿತಿಗಳನ್ನು ನಾನು ನಿಮಗೆ ವಿವರಿಸ್ತೇನೆ. ಆ ಸಂದರ್ಭಗಳಲ್ಲಿ ಮನುಷ್ಯರು ತಳ್ಳಿಬಿಟ್ಟರು, ದೇವರು ತಳ್ಳಿಬಿಡದೆ ಅವರನ್ನು ಕರೆದು ಪ್ರೀತಿಸಿ ಅವರನ್ನು ಎತ್ತುಕೊಂಡು ಅವರನ್ನು ನಡೆಸಿದ ವಿಚಾರಗಳನ್ನು ನಾವು ಧ್ಯಾನ ಮಾಡಿಕೊಳ್ಳೋಣ. ಬನ್ನಿ, ಇವತ್ತಿನ ಮುಖ್ಯವಾದ ದೇವರ ವಾಕ್ಯವನ್ನು ಓದಿಕೊಳ್ಳೋಣ. ಮತ್ತಾಯನು ಬರೆದ ಸುವಾರ್ತೆ ಅದರ ಹದಿನೈದನೇ ಅಧ್ಯಾಯ ಇಪ್ಪತ್ತ ಐದನೆಯ ವಚನದಲ್ಲಿ, ಆಗ ಆಕೆ ಬಂದು ಆತನಿಗೆ ಅಡ್ಡ ಬಿದ್ದು, ಸ್ವಾಮಿ, ನನಗೆ ಅನುಗ್ರಹ ಮಾಡಬೇಕು ಅಂದಳು. Hallelujah, praise the Lord. ನನ್ನ ಪ್ರಿಯ ದೇವಜನವೇ, ಯೇಸು ಕ್ರಿಸ್ತರು ನಾವು ನೋಡುವಾಗ ಆತನ ಜೀವಮಾನ ಕಾಲವೆಲ್ಲ ಅನೇಕರಿಗೆ ಉಪಕಾರ ಮಾಡುತ್ತಾ, ಸಂತೈಸುತ್ತಾ, ಧೈರ್ಯಪಡಿಸುತ್ತಾ, ಆದರಿಸುತ್ತಾ ಇರುವುದನ್ನು ನಾವು ನೋಡಿದ್ವಿ ಹೊರತು, ಯಾರು ಯೇಸು ಕ್ರಿಸ್ತರ ಬಳಿಗೆ ಬಂದಾಗ ನನ್ನ ಕೈಯಲ್ಲಿ ಆಗೋದಿಲ್ಲ, ಇಲ್ಲವೇ ಇದು ನನ್ನ ಡಿಪಾರ್ಟ್ಮೆಂಟ್ ಅಲ್ಲ, ಇದು ಆ ದೇವರು, ಇದು ಈ ದೇವರು, ಇಲ್ಲಿ ಈ ಮನುಷ್ಯ ಆ ಮನುಷ್ಯ ಮಾಡಬೇಕು, ನನಗೂ ಅದಕ್ಕೂ ಸಂಬಂಧ ಇಲ್ಲ ಎಂದು ಹೇಳಲಿಲ್ಲ. ಯಾಕೆಂದರೆ ಆತನು ಸರ್ವಶಕ್ತನಾದ ದೇವರು. ಇವತ್ತು ಆತನ ಸಮೀಪಕ್ಕೆ ಬಂದಂಥ ಯಾರೂ ಬರಿಗೈಯಲ್ಲಿ ಹೋಗಲಿಲ್ಲ, ತಳ್ಳಲ್ಪಡಲಿಲ್ಲ. ಅಲ್ಲಿ ಕೆಲವರು ಅಡ್ಡಿಪಡಿಸಿದರು, ತೊಂದರೆ ಮಾಡಿದರು, ಬೇಡ ಅಂದರು. ಆದರೆ ಯೇಸು ಸ್ವಾಮಿ ಅವರ ಪರವಾಗಿ ನಿಂತರು. ಇವತ್ತು ಇಹಲೋಕದ ದೇವ ದೇವತೆಗಳೆಲ್ಲ ನಮಗೆ ಹೇಳುವ ಮಾತೇನೆಂದರೆ, ನಾನು ಒಂದು ಕಾಲದಲ್ಲಿ ಇರುತ್ತೇನೆ, ನಾನು ಇದನ್ನು ಮಾತ್ರ ಮಾಡುತ್ತೇನೆ, ಇನ್ನು ಉಳಿದದ್ದು ಬೇಕಾದರೆ ಅಲ್ಲಿ ಹೋಗಿ ಇದು ತೆಗೆದುಕೊಂಡು ಬನ್ನಿ, ಅದು ತೆಗೆದುಕೊಂಡು ಬನ್ನಿ ಅನ್ನುತ್ತಾರೆ ಹೊರತು ಯೇಸು ಕ್ರಿಸ್ತರು ಯಾವುದನ್ನು ಕೇಳುವುದಿಲ್ಲ. ಆತನು ನಿಮ್ಮನ್ನು ನನ್ನನ್ನು ಪ್ರೀತಿಸಿ ನಮ್ಮನ್ನಾತನು ಸಲಹುವಂಥವನು ಆಗಿದ್ದಾನೆ. ಇಲ್ಲಿ ಒಬ್ಬ ತಾಯಿ ಒಬ್ಬ ತಾಯಿ ಯೇಸುವಿನ ಬಳಿಗೆ ಬಂದು ಆಕೆ ಆತನಿಗೆ ಅಡ್ಡಬಿದ್ದು, ಯೇಸು ಕ್ರಿಸ್ತರಿಗೆ ಅಡ್ಡಬಿದ್ದು, ಸ್ವಾಮಿ ನನಗೆ ಅನುಗ್ರಹ ಮಾಡಬೇಕು ಅಂದಳು. ಇವತ್ತು ನಾವೆಲ್ಲರೂ ಯೇಸು ಕ್ರಿಸ್ತರ ಬಳಿಯಲ್ಲಿ ಯಾಕೆ ಬರುತ್ತೇವೆ? ಯೇಸುವಿನ ಬಳಿಯಲ್ಲಿ ಯಾಕೆ ಬರುತ್ತೇವೆಂದರೆ ನಮ್ಮ ಕಷ್ಟ, ನಮ್ಮ ಕಣ್ಣೀರು, ನಮ್ಮ ವೇದನೆ, ಕುಗ್ಗುವಿಕೆ, ಸೋಲು, ನಮಗೆ ಯಾರೂ ಸಹಾಯ ಮಾಡದೇ ಇರುವಿಕೆ, ಲೋಕದಲ್ಲಿರುವ ದೇವದೇವತೆಗಳು ಕೈಬಿಟ್ಟಾಗ ಸ್ವಾಮಿಯ ಪಾದಗಳಿಗೆ ಬಿದ್ದು ನಾವು ಸ್ವಾಮಿ ನೀವು ಅನುಗ್ರಹ ಮಾಡಬೇಕು ಎಂದು ಬೇಡಿಕೊಂಡರೆ ಆತನು ತಳ್ಳಿಬಿಡುವ ದೇವರು ಅಲ್ಲವೇ ಅಲ್ಲ. ಇಷ್ಟಕ್ಕೂ ನಾನು ನಿಮಗೆ ಹೇಳಿದೆ, ಮೂರು ಪರಿಸ್ಥಿತಿಗಳನ್ನು ನಿಮಗೆ ನಾನು ವಿವರಿಸುತ್ತೇನೆ ಅಂತ ಹೇಳಿದೆ. ಮೊದಲನೆಯ ಪರಿಸ್ಥಿತಿಯನ್ನು ನಾವು ಇಲ್ಲಿ ನೋಡುವಾಗ ಮತ್ತಾಯನು ಬರೆದ ಸುವಾರ್ತೆ ಹದಿನೈದನೇ ಅಧ್ಯಾಯ ಇಪ್ಪತ್ತ ಮೂರನೇ ವಚನಕ್ಕೆ ಬಂದಾಗ, ಆದರೆ ಆತನು ಆಕೆಗೆ ಏನೂ ಉತ್ತರ ಕೊಡಲಿಲ್ಲ. ಆಗ ಆತನ ಶಿಷ್ಯರು ಬಂದು ನಮ್ಮ ಹಿಂದೆ ಕೂಗಿಕೊಂಡು ಬರುತ್ತಾಳೆ, ಆಕೆಯನ್ನ ಕಳುಹಿಸಿಬಿಡು ಎಂದು ಆತನನ್ನ ಬೇಡಿಕೊಂಡರು. ನನ್ನ ಪ್ರಿಯ ದೇವಜನವೇ, ಈ ವಾಕ್ಯ ಭಾಗದಿಂದ ನಿಮಗೆ ಏನಾದರೂ ಅರ್ಥ ಆಗ್ತಾ ಇದೆಯಾ? ಈ ವಾಕ್ಯ ಭಾಗದಲ್ಲಿ ನಿಮಗೆ ಅರ್ಥವಾಗಬೇಕಾದ ಒಂದು ವಿಷಯವೇನೆಂದರೆ, ಈ ತಾಯಿ ತನ್ನ ಮಗಳಿಗೋಸ್ಕರವಾಗಿ, ದೇವರ ಅನುಗ್ರಹಕ್ಕೋಸ್ಕರವಾಗಿ, ಬಿಡುಗಡೆಗೋಸ್ಕರವಾಗಿ, ಸಹಾಯಕ್ಕೋಸ್ಕರವಾಗಿ ಯೇಸುವನ್ನು ಅವರ ಗುಂಪನ್ನು ಹಿಂಬಾಲಿಸುತ್ತಾ ಅವರು ನಡೆದು ಹೋಗುತ್ತಾ ಇದ್ದರೆ ಈಕೆಯು ನಡ್ಕೊಂಡು, ಬರೀ ನಡ್ಕೊಂಡು ಮಾತ್ರ ಅಲ್ಲ, ಕೂಗಿಕೊಂಡು. ಆ ಆ ಪದದ ಅರ್ಥ ನಿಮಗೆ ಗೊತ್ತಾ? ಕೂಗಿಕೊಂಡು ಅಂದರೆ ಅವರು ಹೋಗ್ತಾನೆ ಇದ್ದಾರೆ, ಈಕೆನು ಯೇಸುವೇ ಯೇಸುವೇ ಅಪ್ಪ ಕರ್ತನೇ ಸ್ವಲ್ಪ ನಿಂತ್ಕೊಳ್ಳಿ, ಕರ್ತನೇ ನಮ್ಮ ಮೇಲೆ ನನ್ನ ಮೇಲೆ ದಯೆ ತೋರಿಸಿ, ಅಯ್ಯೋ ನನ್ನ ಮಗಳಿಗೆ ಹುಷಾರಿಲ್ಲ, ಒಂದು ಸ್ವಲ್ಪ ನಿಂತ್ಕೊಳ್ಳಿ, ತುಂಬ ದಿನ ಕಾಯ್ತಾ ಇದ್ದೆ, ತುಂಬ ದಿನ ನಿಮಗೆ ಎದುರು ನೋಡ್ತಾ ಇದ್ದೆ, ಯಾರೂ ಉಪಕಾರ ಮಾಡಲಿಲ್ಲ, ಯಾರೂ ನಮಗಿಲ್ಲ, ನನ್ನ ಕೈಯಲ್ಲಿ ಏನೂ ಇಲ್ಲ, ಈ ರೀತಿ ಕೂಗಿಕೊಂಡು ಬರ್ತಲೇ ಇದ್ಲು. ಈಗ ಈ ರೀತಿ ಆಕೆ ಬರುತ್ತಿರುವಾಗ ಆದರೆ ಆತನು ಆಕೆಗೆ ಏನೂ ಉತ್ತರ ಕೊಡಲಿಲ್ಲ. ಕೆಲವು ಸಂದರ್ಭಗಳಲ್ಲಿ ನಾವು ಪ್ರಾರ್ಥನೆ ಮಾಡುತ್ತೇವೆ, ಉತ್ತರ ಸಿಗುವುದೇ ಇಲ್ಲ.
ನಮಗೆ ಬಿಡುಗಡೆ ಆಗುವುದೇ ಇಲ್ಲ, ನಮ್ಮ ಕ ಪರವಾಗಿ ಕಾರ್ಯಗಳು ನಡೆಯುವುದೇ ಇಲ್ಲ. ಆದರೆ ಧೈರ್ಯಗೆಡಬೇಡಿರಿ, ಜಿಗುಪ್ಸೆಗೊಳ್ಳಬೇಡಿರಿ. ದೇವರು ನಿಮಗೆ ಇವತ್ತು ನಿಮ್ಮ ಪಕ್ಷವಾಗಿದ್ದು ನಿಮಗೆ ಜಯ ಕೊಡುವಂಥವರು ಆಗಿದ್ದಾರೆ. ಹಲ್ಲೆಲೂಯಾ. ಯೇಸುವಿನ ನಾಮದಲ್ಲಿ ನಂಬಿಕೆ ಇಟ್ಟು ಇವತ್ತು ಹೇಳ್ತಾರೆ, ಯೇಸು ಕ್ರಿಸ್ತರು ಆಕೆಗೆ ಏನು ಉತ್ತರ ಕೊಡಲಿಲ್ಲ. ಕೆಲವು ಸಾರಿ ನಿಮಗೆ ಉತ್ತರ ಸಿಗದೇ ಇರಬಹುದು, ತುಂಬ ಕಷ್ಟಕರವಾಗಿರಬಹುದು, ಏನು ಉತ್ತರ ಕೊಡಲಿಲ್ಲ. ಈ ಸಂದರ್ಭದಲ್ಲಿ ಇಲ್ಲಿ ನಾವು ನೋಡುತ್ತೇವೆ, ಆತನ ಶಿಷ್ಯರು ಆತನ ಶಿಷ್ಯರು ಬಂದು ನಮ್ಮ ಹಿಂದೆ ಕೂಗಿಕೊಂಡು ಬರುತ್ತಾಳೆ, ಆಕೆಯನ್ನ ಕಳುಹಿಸಿಬಿಡು. ಅರ್ಥ ಆಗ್ತಾ ಇದೆಯಾ? ಏನ್ ಮಾಡು? ಆಕೆಯನ್ನ ಕಳುಹಿಸ್ಬಿಡು, ಆಕೆಯನ್ನ ಕಳುಹಿಸ್ಬಿಡು. ಶಿಷ್ಯರು ಹೇಳ್ತಾ ಇದ್ದಾರೆ, ಈಕೆ ಟಾರ್ಚರ್ ತಟ್ಕೊಳಕ್ಕಾಗ್ತಾ ಇಲ್ಲ, ಈಕೆಯನ್ನ ನೀನು ಕಳಿಸ್ಬಿಡು. ಇವತ್ತು ಅನೇಕ ಸಾರಿ ನಮ್ಮ ಸಂಬಂಧಿಕರು, ನಮ್ಮ ಸ್ವಂತ ಮನೆಯವರು, ಹುಟ್ಟಿದ ಮನೆಯವರು, ನಮ್ಮ ಸ್ವಂತ ಜನರು ಹೇಳ್ತಾರೆ, ಅಯ್ಯೋ ಅವರೊಟ್ಟಿಗೆ ಸಂಬಂಧ ಇಟ್ಕೊಳ್ಳೋಕೆ ಹೋಗಬೇಡಿ, ಮಾತಾಡೋಕೆ ಹೋಗಬೇಡಿ, ಅವನ್ನ ದೂ ಕಳಿಸ್ಬಿಡಿ, ಕೆಲಸದಿಂದ ಬಿಟ್ಟು ಕಳಿಸ್ಬಿಡಿ, ಮನೆ ಕೆಲಸದಿಂದ ಕಳಿಸ್ಬಿಡಿ, ಅವ್ರು ಬೇಡ. ಯಾಕೆಂದರೆ ಅವರಿಂದ ನಮಗೆ ನಷ್ಟ, ಅವರಿಂದ ನಮಗೆ ಲಾಭ ಇಲ್ಲ. ಅವ್ರಿಗೆ ಕೊಡೋದಕ್ಕಿಂತ ಅವರು ಖರ್ಚು ಮಾಡೋದು, ವೆಚ್ಚ ಮಾಡೋದು, ವೇಸ್ಟ್ ಮಾಡೋದು ಅಧಿಕ, ಅವನ್ನ ಕಳಿಸ್ಬಿಡು. ಹೌದಲ್ವಾ? ಕೆಲವು ಸಾರಿ ಮನುಷ್ಯರು ಹೇಳ್ತಾರೆ, ಈ ರೀತಿಯಾಗಿ ಸಲಹೆ ಕೊಡ್ತಾರೆ, ಅವ್ರನ್ನ ಕಳಿಸ್ಬಿಡ್ರಿ, ಅಂಥವ್ರು ನಮಗೆ ಬೇಡ, ಅಂಥವ್ರು ನಮಗೆ ಬೇಡವೇ ಬೇಡ. ಇವತ್ತು ಕೆಲವು ಸಭೆಗಳಿಂದ ಆ ರೀತಿ ಹೇಳ್ತಾರೆ, ಅಂಥವ್ರು ನಮಗೆ ಬೇಡ, ಯಾಕೆಂದರೆ ಅವರು ಬಡವರು, ಅವರಿಂದ ನಮಗೇನು ಲಾಭ ಆಗಬೇಕಾಗಿಲ್ಲ. ಆದರೆ ಸಾಹುಕಾರರಾದರೆ ಹಾಂ ಅವ್ರು ಬೇಕು, ಯಾಕೆಂದರೆ ಸ್ವಲ್ಪ ಕಷ್ಟ ಆದರೂ ಅವ್ರ ಹತ್ರ ಹಣ ಇದೆ. ಆದರೆ ಇವತ್ತು ದೇವರ ವಾಕ್ಯದಲ್ಲಿ ನಿಮಗೂ ನನಗೆ ಹೇಳುತ್ತಾ ಇದೆ, ಆ ತಾಯಿಯಂತೆ ನೀವು ನಾನು ಯೇಸು ಕ್ರಿಸ್ತರ ಬಳಿಯಲ್ಲಿ ಬರುವಾಗ ಒಂದು ವೇಳೆ ಶಿಷ್ಯರು ಆಕೆಯನ್ನು ಕಳಿಸ್ಬಿಡು ಅಂತ ಕೇಳಿದ್ರೇನು, ಆದರೆ ಏಸಪ್ಪ ಆಕೆಯನ್ನ ಕಳಿಸಿ ಬಿಡಲಿಲ್ಲ. ಆ ಕಳಿಸಿಬಿಡು ಎಂದು ಆತನನ್ನು ಬೇಡಿಕೊಂಡ್ರು ಅಂತೆ. ಅಯ್ಯೋ, ಇದ್ರ ಇವರಿಂದ ಈಕೆ ನೋಡು ನಮ್ಮನ್ನ ಹಿಂಬಾಲಿಸ್ತಾನೇ ಇದ್ದಾಳೆ, ಪದೇ ಪದೇ ಕೇಳ್ತಾನೇ ಇದ್ದಾಳೆ, ಮಾತಾಡ್ತಾನೇ ಇದ್ದಾಳೆ. ನಾವು ಅನೇಕ ಸಾರಿ ಕೆಲವು ಸಾರಿ ಮನುಷ್ಯರು ನಮಗೇನಾದರೂ ಸ್ವಲ್ಪ ಸಲಹೆ ಕೊಟ್ಟರೆ, ಏನಾದರೂ ಹೆಚ್ಚಾಗಿ ಮಾತಾಡಿದ್ರೆ, ಅಯ್ಯೋ ಅವರ ಸಹವಾಸನೇ ಬೇಡಪ್ಪ, ಅವ್ರನ್ನ ಕಳಿಸ್ಬಿಡೋದು ಒಳ್ಳೇದು, ಅವ್ರು ನಮ್ಗೆ ಬೇಡವೇ ಬೇಡ ಅಂತ ಹೇಳ್ತೀವಲ್ವಾ. ಆದರೆ ದೇವರ ವಾಕ್ಯ ಹೇಳ್ತದೆ, ಅವರು ಆಕೆಯನ್ನು ಕಳಿಸಿಬಿಡು ಅಂದರೂ ಕೂಡ ಏಸಪ್ಪ ಆಕೆಯನ್ನು ಕಳಿಸಿಬಿಡಲಿಲ್ಲ. ಅಲ್ಲೆಲೂಯ್ಯ. ಇವತ್ತು ನಾವು ನೋಡುತ್ತೇವೆ, ಯೇಸು ಸ್ವಾಮಿ ಶಿಷ್ಯರು ಆಕೆಯನ್ನು ಕಳಿಸಿಬಿಡು ಅಂತ ಹೇಳಿದ್ರು ಕೂಡ ಏಸಪ್ಪ ಆಕೆಯನ್ನು ತಳ್ಳಿ ಬಿಡಲಿಲ್ಲ. ಆದರೆ ಆಕೆಯನ್ನು ಪರೀಕ್ಷಿಸಿದರು, ಆಕೆಯ ನಂಬಿಕೆ ಹೇಗಿದೆ ಎಂದು ನೋಡಿದರು. ಆದರೆ ಆಕೆ ಆಕೆ ಯೇಸು ಸ್ವಾಮಿ ನಿಂತಾಗ ಆಕ ಆಕೆ ಬಂದು ಯೇಸುವಿನ ಪಾದಗಳಿಗೆ ಬಿದ್ದಳು.
ಯೇಸು ಹತ್ರ ಅನುಗ್ರಹ ಮಾಡಪ್ಪ ಅಂತ ಬೇಡಿಕೊಳ್ತಾ ಇದ್ದಾಳೆ. ಇವತ್ತು ನೀವು ನಾನು ಕೂಡ ಸ್ವಾಮಿ ಹತ್ತಿರ ಬರುವಾಗ ಅನೇಕ ತಡೆಗಳು ಬರ್ತವೆ, ವಿರೋಧಗಳು ಬರ್ತವೆ. ನಾವು ಬೇಡ, ನಾವು ಏನು ಪ್ರಯೋಜನಕ್ಕೆ ಬರುವುದಿಲ್ಲ ಅಂತ ಅನೇಕರು ಹೇಳ್ತಾರೆ. ಆದರೆ ದೇವರು ಏಸಪ್ಪ ನಿಮ್ಮನ್ನು ತಳ್ಳಿ ಬಿಡುವುದಿಲ್ಲ. ಯೇಸುವಿನ ಜೊತೆಯಲ್ಲಿರುವ ಕೆಲವು ಸಾರಿ ಸೇವಕರು, ಕೆಲವು ಸಾರಿ ವಿಶ್ವಾಸಿಗಳು, ಕೆಲವು ಸಾರಿ ಸಂಬಂಧಿಕರು, ಕೆಲವು ಸಾರಿ ಯಾರೇ ಆಗಲಿ ನಾವು ತಳ್ಳಿ ಬಿಡಬಹುದೇನೋ, ಆದರೆ ಏಸಪ್ಪ ತಳ್ಳಿ ಬಿಡಲಿಲ್ಲ. ನೋಡಿದ್ರೆ ಎಂಥ ಒಂದು ಮಾತನ್ನು ಹೇಳ್ತಾರೆ, ಆತ ಕಳಿಸಿಬಿಡ್ಲಿಲ್ಲ. ಬದಲಾಗಿ ಕೊನೆಗೆ ಆಕೆ ಆಕೆಯ ಮಗಳು ಬಿಡುಗಡೆ ಒಂದೇ ಹೋದಳು ಅನ್ನೋದನ್ನು ನಾವು ನೋಡುತ್ತಾ ಇದ್ದೇವೆ. ಇವತ್ತು ನೀವಷ್ಟೇ, ನಾನು ಅಷ್ಟೇ, ಪ್ರಿಯದೇವಜನವೇ, ಬಿಡದೇ ಕೂಗಿಕೊಂಡು, ಬಿಡದೇ ಪ್ರಾರ್ಥನೆ ಮಾಡಿ ಆತನು ಉತ್ತರಿಸುವ ತನಕ ಈ ಬೇಸರ ಆದರೂ, ಆ ಉತ್ತರ ಕೊಡದೆ ಹೋದರೂ ನಾವು ನಮ್ಮ ಕೃತ್ಯ ನಾವು ಮಾಡ್ತಾ ಇರಬೇಕು. ಅಯ್ಯೋ, ನಾನು ಪ್ರಾರ್ಥನೆ ಮಾಡಿ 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 ಇಷ್ಟು ವರ್ಷ, ಹತ್ತು ವರ್ಷ ಮಾಡಿದೆ, ಇದುವರೆಗೂ ನನಗೆ ಉತ್ತರ ಸಿಕ್ಕಿಲ್ಲ, ಇನ್ನೂ ಉತ್ತರ ಸಿಗುತ್ತೆ ಅಂತ ನನಗೆ ಅನಿಸ್ತಾ ಇಲ್ಲ, ಆದ್ದರಿಂದ ನಾನು ಕೂಗೋದಿಲ್ಲ, ನಾನು ಪ್ರಾರ್ಥಿಸೋದಿಲ್ಲ ಅಂತ ನೀವು ಅಂದುಕೊಳ್ಳಬೇಡ್ರಿ. ಯಾಕೆಂದರೆ ದೇವರು ನಿಮ್ಮನ್ನು ಪರೀಕ್ಷಿಸ್ತಾರೆ, ನಿಮ್ಮ ನಂಬಿಕೆಯನ್ನು ನೋಡ್ತಾರೆ, ಹೇಗೆ ನಿನ್ನ ನಂಬಿಕೆ ಇದೆ ಅಂತ ನೋಡ್ತಾರೆ. ಆ ನಂಬಿಕೆಯ ಆಧಾರದ ಮೇಲೆ ನಿನಗೆ ಬಿಡುಗಡೆ ಉಂಟಾಗ್ತದೆ. ಈಗ ಮೊದಲನೇ ಸಂದರ್ಭದಲ್ಲಿ ಶಿಷ್ಯರು ಹೇಳ್ತಾ ಇದ್ದಾರೆ, ಆಕೆಯನ್ನು ಕಳಿಸ್ಬಿಡು, ಬೇಡ, ತಳ್ಳಿಬಿಡು ಅನ್ನೋ ರೀತಿಯಲ್ಲಿ ಹೇಳ್ತಾರೆ. ಆದರೆ ಯೇಸು ಸ್ವಾಮಿ ಆಕೆಯನ್ನು ತಳ್ಳಲಿಲ್ಲ, ಬದಲಾಗಿ ಆಕೆಗೆ ಬಿಡುಗಡೆ ಉಂಟಾಗುವಂತೆ ಆಜ್ಞಾಪಿಸಿದರು ಅಂತ ನೋಡ್ತಾ ಇದ್ದೇವೆ. ಎರಡನೇದಾಗಿ ನಾವು ಮತ್ತಾಯನು ಬರೆದ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ಹದಿಮೂರು ಹದಿನಾಲ್ಕನೇ ವಾಕ್ಯದಲ್ಲಿ, ಆಗ ಕೆಲವರು ತಮ್ಮ ಚಿಕ್ಕ ಮಕ್ಕಳನ್ನ ಯೇಸುವಿನ ಬಳಿಗೆ ತಂದು ಆತನು ಅವುಗಳ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಬೇಕೆಂದು ಕೇಳಲು ಶಿಷ್ಯರು ಅವರನ್ನ ಗದರಿಸಿದರು. ಆದರೆ ಯೇಸು, ಮಕ್ಕಳನ್ನ ಬಿಡಿರಿ, ನನ್ನ ಹತ್ತಿರಕ್ಕೆ ಬರುವುದಕ್ಕೆ ಅವುಗಳಿಗೆ ಅಡ್ಡಿ ಮಾಡಬೇಡಿರಿ ಅಂದನು. ಅಲ್ಲೆಲೂಯ. ಈ ಘಟನೆ ನೀವು ಅನೇಕ ಸಾರಿ ಕೇಳಿಸ್ಕೊಂಡಿರ್ತೀರಾ ಮತ್ತು ಇದು ಬಹಳ ಮುಖ್ಯವಾದಂಥ ವಾಕ್ಯ ಭಾಗ. ಕೆಲವು ಸಾರಿ ತಂದೆ ತಾಯಿಗಳನ್ನು ನಾವು ಪ್ರೀತಿಸ್ತೇ ಇದ್ರು, ಗೌರವಿಸ್ತೇ ಇದ್ರು, ಸನ್ಮಾನಿಸ್ತೇ ಇದ್ರು ಪರವಾಗಿಲ್ವೇನೋ, ಆದರೆ ಮಕ್ಕಳನ್ನು, ಅವರ ಮಕ್ಕಳನ್ನು ನಾವು ಸನ್ಮಾನಿಸಿದರೆ, ಪ್ರೀತಿಸಿದರೆ ಅದು ಎಷ್ಟೋ ಇಷ್ಟವಾಗಿರ್ತದೆ, ಹೌದಲ್ವಾ? ನಿಜಾನ? ಹಾಗೆ ಇಲ್ಲಿ ನಾವು ನೋಡುವಾಗ ಕೆಲವರು ತಮ್ಮ ಚಿಕ್ಕ ಮಕ್ಕಳನ್ನು ಯೇಸುವಿನ ಬಳಿಗೆ ತಂದು ಅವುಗಳ ಮೇಲೆ ಕೈಯಿಟ್ಟು ಪ್ರಾರ್ಥನೆ ಮಾಡಬೇಕೆಂದು ಕೇಳಲು ಶಿಷ್ಯರು ಅವರನ್ನು ಗದರಿಸಿದರು. ಶಿಷ್ಯರು ಗದರಿಸಿದ ತಳ್ಳಿಬಿಡ್ತಾ ಇದ್ದಾರೆ, ನೋಡು ನೋಡು ನೋ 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 ಯೇಸುವಿನ ಬಳಿಗೆ ಬರುವ ಹಾಗಿಲ್ಲ, ನೀವು ಹೋಗ್ರಿ ಇಲ್ಲಿಂದ ಅಂತ ಹೇಳ್ತಾ ಇರ್ಬೋದು. ಕೆಲವು ಸಾರಿ ನಮ್ಮ ಯವನಸ್ಥರನ್ನ ಕೆಲವು ಸೇವಕರು, ಕೆಲವು ವಿಶ್ವಾಸಿಗಳು, ಕೆಲವು ಜನರು ಹೇಳ್ತಾರೆ, ನಿಮ್ಮ ಮಕ್ಕಳಿಗೇನು ಬುದ್ಧಿನೇ ಇಲ್ಲ ಸರಿಯಾಗಿ, ನಿಮ್ಮ ಮನೆಯಲ್ಲಿ ಇರೋ ಮಕ್ಕಳು ಹಾಗೆ ಹೀಗೆ ಅಂತ ತಪ್ಪು ಕಂಡುಹಿಡಿಯುತ್ತಾ ಇರಬಹುದು.
ನೀವು ನಿಮ್ಮ ಮಕ್ಕಳು ದೇವರ ಬಳಿಗೆ ಬೆಳೀಲಿಕ್ಕೆ, ದೇವರಲ್ಲಿ ಇರಲಿಕ್ಕೆ ಅನೇಕರು ಅಡ್ಡಿಪಡಿಸ್ತಾ ಇರ್ಬೋದು. ಯೇಸುವಿನ ನಾಮದಲ್ಲಿ ಅಡ್ಡಿಗಳೆಲ್ಲ ನೀಗಿ ಹೋಗಲಿ. ಇವತ್ತು ನಿಮ್ಮ ಮಕ್ಕಳು ದೇವರ ಕಡೆಗೆ ಬಾರದ ಹಾಗೆ ಕೆಲವರು ಅಡ್ಡಿಗಾಲಾಗ್ತಾ ಇದ್ರೆ ನಿಜವಾಗಿ ಯೇಸು ಸ್ವಾಮಿಯವನ್ನ ಗದರಿಸ್ತಾ ಇದ್ದಾರೆ. ಇವರು ಜನರನ್ನ ಗದರಿಸ್ತಾ ಇದ್ದಾರೆ. ಏನಂತ? ಇಲ್ಲ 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 ನೀವು ಬರಬೇಡ್ರಿ ಅಂತ ಗದರಿಸ್ತಾ ಇದ್ದಾರೆ. ನೋಡಿ, ಶಿಷ್ಯರ ಸ್ವಭಾವ. ಯೇಸು ಸ್ವಾಮಿ ಒಂದು ದೊಡ್ಡ ವ್ಯಕ್ತಿ, ಹೌದು ನಿಜಾನೇ, ಆತನು ದೊಡ್ಡ ವ್ಯಕ್ತಿನಾದರೆ ಆತನು ಪ್ರೀತಿ ಸ್ವರೂಪನಾದ ದೇವರು. ಇಲ್ಲಿ ಮಕ್ಕಳಂತ ಆತನು ಅಸಡ್ಡೆ ಮಾಡಲಿಲ್ಲ. ಅವರನ್ನ ನನ್ನ ಬಳಿಗೆ ಬಿಡಿರಿ, ನನ್ನ ಹತ್ತಿರಕ್ಕೆ ಬರುವುದಕ್ಕೆ ಅವುಗಳಿಗೆ ಅಡ್ಡಿ ಮಾಡಿಬೇಡ್ರಿ ಅಂತ ಹೇಳಿದರು. ಇದು ನನ್ನ ಪ್ರೀತಿಯ ದೇವಜನವೇ, ನೀವು ನಾನು ಸ್ವಾಮಿಯ ಬಳಿಗೆ ಬರಬೇಕಾದರೆ ಅಡ್ಡಿ ಮಾಡುವವರು ಇದ್ದೇ ಇರುತ್ತಾರೆ, ಸಮಸ್ಯೆ ಮಾಡುವವರು ಇದ್ದೇ ಇರುತ್ತಾರೆ. ಆದರೆ ಯೇಸು ಸ್ವಾಮಿ ಅದನ್ನು ನೋಡಿ, ಬೇಡ ಬೇಡ, ಅವರನ್ನ ತಡೆಯಬೇಡ್ರಿ, ಅವರನ್ನು ನನ್ನ ಹತ್ರಕ್ಕೆ ಕಳುಹಿಸಿರಿ ಅಂತ ಯೇಸಪ್ಪ ಹೇಳಿದರು. ಇದು ನನ್ನ ಪ್ರಿಯ ದೇವಜನ ನೋಡ್ರಿ, ನೀವು ನಾನು ಎಷ್ಟೊಂದು ನಮ್ಮ ಮಕ್ಕಳಿಗಾಗಿ ಪ್ರಯಾಸ ಪಡುತ್ತೇವೆ. ಯೇಸಪ್ಪ ಹೇಳ್ತಾರೆ, ನನ್ನ ಬಳಿಗೆ ಅವರು ಬರಲಿ ಅಂತ ಹೇಳ್ತಾ ಇದ್ದಾರೆ. ನನ್ನ ಬಳಿಗೆ ಅವರು ಬರಲಿ, ಅವರಿಗೆ ಅಡ್ಡಿ ಮಾಡಬೇಡ್ರಿ, ತಳ್ಳಬೇಡ್ರಿ, ಅವ್ರನ್ನ ದೂರ ಮಾಡಬೇಡ್ರಿ, ಅವರು ಬರಲಿ ನನ್ನ ಹತ್ರಕ್ಕೆ ಅಂತ ಯೇಸಪ್ಪ ಹೇಳ್ತಾ ಇದ್ದಾರೆ. ಇವತ್ತು ನಾವು ಚಿಕ್ಕ ಮಕ್ಕಳಂತೇನೆ, ನಾವು ಕೂಡ ಯೇಸಪ್ಪನ ಮುದ್ದು ಮಕ್ಕಳೇ. ಯೇಸುವಿನ ಬಳಿಗೆ ಬರುವುದಕ್ಕೆ ಎಷ್ಟೋ ಜನ ಅಡ್ಡಿಪಡಿಸುತ್ತಾರೆ, ಎಷ್ಟೋ ಪರಿಸ್ಥಿತಿಗಳು ಅಡ್ಡಿ ಆಗ್ತವೆ. ಕೆಲವು ಸಾರಿ ನಮ್ಮ ಶರೀರ ಸ್ಪಂದಿಸೋದಿಲ್ಲ, ನಮ್ಮ ಶರೀರ ನಾವು ನಾವು ಅಂದ್ಕೊಂಡಂತೆ ನಡೆಸುವುದಕ್ಕೆ ಬಿಡೋದಿಲ್ಲ, ಮನಸ್ಸಾಗೋದಿಲ್ಲ, ಕುಟುಂಬ ಬಿಡೋದಿಲ್ಲ. ನಮ್ಮನ್ನು ಗದರಿಸಿ ಸ್ವಾಮಿ ಹತ್ರ ಹೋಗ್ಬೇಡ್ರಿ, ಯೇಸುವಿನ ಬಳಿಗೆ ಹೋಗ್ಬೇಡ್ರಿ ಅಂತ ಹೇಳ್ತದೆ. ಆದರೆ ಯೇಸು ಸ್ವಾಮಿ ಅದನ್ನು ನೋಡಿ ಅವರನ್ನು ನನ್ನ ಹತ್ರಕ್ಕೆ ಬರುವಂತೆ ಮಾಡ್ರಿ, ಬಿಡ್ರಿ. ಇವತ್ತು ಯೇಸು ಸ್ವಾಮಿ ಆ ಮಕ್ಕಳನ್ನು ತಳ್ಳಿಬಿಡಲಿಲ್ಲ, ಆ ತಾಯಿಯನ್ನು ತಳ್ಳಿಬಿಡಲಿಲ್ಲ. ಅವರಿಗೆ ಬೇಕಾಗಿರುವಂಥ ಆಶೀರ್ವಾದವನ್ನು ಕೊಟ್ಟು ಅವರನ್ನು ಅನುಗ್ರಹ ಮಾಡಿದರು. ಇವತ್ತು ನಿಮ್ಮಲ್ಲಿ ಯಾರಾದರೂ ಆ ರೀತಿಯಾಗಿ ಚಿಕ್ಕ ಮಕ್ಕಳನ್ನು ದೇವರ ಬಳಿಗೆ ತರುವಾಗ ದೇವರ ಆಶೀರ್ವಾದಕ್ಕೆ ವಂಚಿಸಬೇಕು, ಅವರನ್ನು ತಪ್ಪಿಸಬೇಕು ಅಂತ ಸೈತಾನನ ಏನಾದರೂ ಕೃತ್ಯಗಳನ್ನು ಮಾಡುವುದಾದರೆ ಯೇಸು ಸ್ವಾಮಿ ಎಲ್ಲ ಕಾರ್ಯಗಳನ್ನು ತೆಗೆದುಬಿಟ್ಟು ಆತನು ತಾನೇ ಮುಟ್ಟಿ ಅಭಿಷೇಕ ಮಾಡಬೇಕೆಂದು ನಾನು ಪ್ರಾರ್ಥನೆ ಮಾಡಿಕೊಳ್ಳುತ್ತಾ ಇದ್ದೇನೆ. ನೋಡಿ, ಗಮನಿಸಿರಿ, ಯೇಸು ಸ್ವಾಮಿ ಗದರಿಸಲಿಲ್ಲ, ತಳ್ಳಿಬಿಡಲಿಲ್ಲ, ಬದಲಾಗಿ ಅವರು ನನ್ನ ಬಳಿಗೆ ಬರಲಿ. ನಿಮ್ಮಲ್ಲಿ ಒಂದು ಅಲ್ಪನಾದ, ಅಯೋಗ್ಯನಾದ, ಕೆಲಸಕ್ಕೆ ಬಾರದ, ಶರೀರದಲ್ಲಿ ಚೆನ್ನಾಗಿಲ್ಲ, ಮನಸ್ಸಿನಲ್ಲಿ ಚೆನ್ನಾಗಿಲ್ಲ, ಅವ್ರು ಹೇಳ್ತಾರೆ ಇವ್ರು ಹೇಳ್ತಾರೆ, ಇವ್ರು ಬೇಕಾಗಿಲ್ಲ, ಇವರಿಂದ ಪ್ರಯೋಜನ ಇಲ್ಲ. ಆದರೆ ಯೇಸು ಸ್ವಾಮಿ ಹೇಳ್ತಾರೆ ಅವ್ರು ಬೇಕು. ಇವತ್ತು ನಿಮ್ಮನ್ನು ನನ್ನನ್ನು ಯೇಸು ಸ್ವಾಮಿ ಪ್ರೀತಿಸಿ ಆತನು ಕರ್ಕೊಳ್ತಾ ಇದ್ದಾನೆ. ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಇವತ್ತು ನಿಮ್ಮನ್ನು ನನ್ನನ್ನು ಚಿಕ್ಕ ಮಕ್ಕಳಂತೆ ಮಗಳೇ ಮಗನೇ ಎಂದು ಕರೀತಾ ಇದ್ದಾರೆ. ಆತನ ಮಾತಿಗೆ, ಆತನ ಕೂಗಿಗೆ ಕಿವಿಗೊಟ್ಟು ಓಗೊಟ್ಟು ನಾವು ಮುಂದಕ್ಕೆ ಸಾಗುವುದಾದರೆ ಖಂಡಿತ ದೇವರ ಸಹಾಯವು ನಮಗೆ ಲಭಿಸುವಂಥದ್ದು ಆಗಿದೆ. ಇನ್ನು ಮೂರನೆಯ ಒಂದು ಪರಿಸ್ಥಿತಿಯನ್ನು ನಾನು ನಿಮ್ಮೊಟ್ಟಿಗೆ ಹಂಚಿಕೊಳ್ಳಲಿಕ್ಕಿದ್ದೇನೆ.
ಮತ್ತಾಯನು ಬರೆದ ಸುವಾರ್ತೆ ಹದಿನಾಲ್ಕನೆಯ ಅಧ್ಯಾಯ ಅದರ ಹದಿನೈದು ಮತ್ತು ಹದಿನಾರನೆಯ ವಚನ. ಸಂಜೆಯಾದಾಗ ಶಿಷ್ಯರು ಆತನ ಬಳಿಗೆ ಬಂದು, ಇದು ಅಡವಿ, ಈಗ ಹೊತ್ತು ಹೋಯಿತು, ಈ ಗುಂಪಿಗೆ ಅಪ್ಪಣೆ ಕೊಡು, ಅವರು ಹಳ್ಳಿ ಪಳ್ಳಿಗಳಿಗೆ ಹೋಗಿ ಆಹಾರ ಪದಾರ್ಥಗಳನ್ನು ಕೊಂಡುಕೊಳ್ಳಲಿ ಎಂದು ಹೇಳಲಾಗಿ ಯೇಸು ಅವರಿಗೆ ಅವರು ಯೇಸು ಅವರು ಹೋಗುವುದು ಅಗತ್ಯವಿಲ್ಲ, ನೀವೇ ಅವರಿಗೆ ಊಟಕ್ಕೆ ಕೊಡಿರಿ ಅಂದನು. ಶಿಷ್ಯರು ಏನು ಹೇಳ್ತಾ ಇದ್ದಾರೆ ಗೊತ್ತಾ? ಸ್ವಾಮಿ, ಲೇಟ್ ಆಗೋಯ್ತು, ಅವನ್ನ ಕಳಿಸ್ಬಿಡ್ರಿ, ಅವನ್ನ ಕಳಿಸ್ಬಿಡ್ರಿ. ಆದ್ರೆ ಏಸಪ್ಪ ಏನು ಹೇಳ್ತಾ ಇದ್ದಾರೆ? ಇಲ್ಲ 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 ಇಲ್ಲ, ಏನು ಮಾಡ್ರೆ, ಅವರು ಹೋಗುವುದು ಅಗತ್ಯವಿಲ್ಲ, ನೀವೇ ಅವರಿಗೆ ಊಟ ಕೊಡ್ರಿ ಅಂತ ಹೇಳ್ತಾ ಇದ್ದಾರೆ. ಎಂಥ ಒಂದು ಪರಿಸ್ಥಿತಿ ಅಂತ ಹೇಳಿದ್ರೆ, ಇಲ್ಲಿ ಅಷ್ಟೊಂದು ಜನರಿದ್ದಾರೆ, ಬಾಧ್ಯತೆ ಬೇರೆ, ತುಂಬ ಒತ್ತಡ ಜಾಸ್ತಿ, ಊಟಕ್ಕಿಲ್ಲ, ಹಣ ಇಲ್ಲ, ಏನು ಮಾಡಬೇಕು ಇಂಥ ಪರಿಸ್ಥಿತಿಯಲ್ಲಿ? ಇಂಥ ಪರಿಸ್ಥಿತಿಯಲ್ಲಿ ಅವನ್ನ ಕಳಿಸ್ಬಿಡೋಣ. ಪ್ರಿಯರು, ಕೆಲವು ಸಾರಿ ನಿಸ್ಸಹಾಯಕವಾಗಿರ್ತೇವೆ, ಅಸಹಾಯಕವಾಗಿರ್ತೇವೆ. ಯಾರಾದರೂ ಒಂದು ಮಾತು ಹೇಳಲ್ವಾ, ಯಾರಾದರೂ ಒಂದು ಕೈ ಚಾಚಿ ಏನಾದರೂ ಕೊಡಲ್ವಾ, ಹೇಗಾದರೂ ದೇವರು ಅದ್ಭುತ ಮಾಡಲ್ವಾ ಅಂತ ನಾವು ಎದುರು ನೋಡ್ತಾ ಇರ್ತೇವೆ. ಅಂಥ ಸಂದರ್ಭದಲ್ಲಿ ನೋಡಿ, ಕೆಲವರು ಏನು ಮಾಡ್ತಾರಂದರೆ ಹೇಳ್ತಾರೆ ಮಾತು, ನಾವು ಕೊಡ್ತೀವಿ, ನಾವಿದ್ದೀವಿ ಅಂತ ಹೇಳ್ತಾರೆ. ಟೈಮ್ಗೆ ಅವರು ಕೈ ಕೊಟ್ಬಿಡ್ತಾರೆ, ಟೈಮ್ಗೆ ಅವರು ಕೈ ಕೊಟ್ಬಿಡ್ತಾರೆ. ಯಾಕೆಂದರೆ ಅವ್ರಿಗೆ ಕಷ್ಟ ಆಗುತ್ತೆ ಅದು. ಇವತ್ತು ಶಿಷ್ಯರಿಗೆ ಖಂಡಿತ ಆ ರೀತಿಯಾಗಿ ಕಷ್ಟ ಆಗ್ತದೆ. ಯಾಕೆಂದರೆ ಇಷ್ಟೊಂದು ಜನರಿಗೆ ಊಟ ಕೊಡಬೇಕು, ಕಳಿಸ್ಬಿಡೋಣ. ಆದರೆ ಏಸಪ್ಪ ಏನು ಹೇಳ್ತಾ ಇದ್ದಾರೆ? ಅವ್ರನ್ನ ಕಳಿಸಿಬಿಡ್ಬೇಡ್ರಿ, ಅವ್ರು ಹೋಗುವ ಅಗತ್ಯವಿಲ್ಲ, ಅವರಿಗೆ ನೀವೇ ಊಟಕ್ಕೆ ಕೊಡ್ರಿ ಅಂತ ಕೇಳ್ತಾರೆ. ಯೇಸುಸ್ವಾಮಿ ಎಷ್ಟು ಡೆಫಿನೆಟ್ ಆಗಿ ಹೇಳ್ತಾ ಇದ್ದಾರೆ, ನೀವು ಅವರಿಗೆ ಊಟವನ್ನು ಕೊಡ್ರಿ. ಪ್ರೀತಿ ದೇವಜನವೇ, ಇವತ್ತು ಯೇಸುವಿನ ಪ್ರೀತಿಯನ್ನು ಗಮನಿಸಿದ್ರ, ಒಂದು ತಾಯಿ ತನ್ನ ಮಗಳಿಗಾಗಿ ಯೇಸುವನ್ನ ಕರ್ತನೇ ಕರುಣಿಸಯ್ಯ ಎಂದು ಬೇಡುವ ಆ ಮಗಳನ್ನು ಕರುಣಿಸಿದಂಥ ಯೇಸುಸ್ವಾಮಿ ಆಕೆಯ ಜೀವಿತದಲ್ಲಿ ಅದ್ಭುತವನ್ನು ಮಾಡಿ ಆಕೆಯನ್ನು ಕರುಣಿಸ್ತಾನೆ, ತಳ್ಳಿ ಬಿಡಲಿಲ್ಲ. ಶಿಷ್ಯರು ಹೇಳಿದ್ರು, ಬೇಡ ಬೇಡ, ಆಕೆಯನ್ನು ಕಳಿಸ್ಬಿಡು, ಉತ್ತರ ಕೊಡೋದು, ಆಕೆಗೆ ಏನೋ ಹೇಳೋದು, ಮಾತಾಡೋದು ಯಾವುದೂ ಬೇಡ, ಆಕೆಯನ್ನು ಹಂಗೆ ಕಳಿಸ್ಬಿಡು. ನೋಡಿದ್ರ, ಹಾಗೆ ಕಳಿಸ್ಬಿಡು. ಎರಡನೇದಾಗಿ ಮಕ್ಕಳನ್ನ ಶಿಷ್ಯರು ಗದರಿಸಿ ತಳ್ಳಿಬಿಡ್ತಾ ಇದ್ದಾರೆ, ಬೇಡ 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 ಹೋಗ್ರಿ ಅಂತ. ಆದರೆ ಸ್ವಾಮಿ ಹೇಳ್ತಾರೆ, ಹತ್ತಿರಕ್ಕೆ ಬನ್ರಿ ಅಂತ. ಮೂರನೇ ಘಟ್ಟದಲ್ಲಿ ನಾವು ನೋಡುತ್ತೇವೆ ಅಷ್ಟು ಜನರಿಗೆ ಈ ರೀತಿಯಾಗಿ ನೋಡುವಾಗ ಶಿಷ್ಯರು ತಳ್ಳಿಬಿಡ್ಲಿಕ್ಕೆ ನೋಡ್ತಾ ಇದ್ದಾರೆ, ವಿರೋಧ ಮಾಡಲಿಕ್ಕೆ ನೋಡ್ತಾ ಇದ್ದಾರೆ. ಆದರೆ ಯೇಸು ಸ್ವಾಮಿ ಎಲ್ಲರನ್ನ ಸೇರಿಸ್ಕೊಳ್ತಾ ಇದ್ದಾರೆ. ಹಲ್ಲೆಲೂಯಾ. ಕರ್ತನ ಪ್ರೀತಿಯ ದೇವಜನವೇ, ನಿಮ್ಮನ್ನು ನನ್ನನ್ನು ದೇವರು ಆರಿಸಿಕೊಂಡಿದ್ದಾನೆ. ಆತನು ತಳ್ಳಿಬಿಡುವ ದೇವರಲ್ಲ.
ಇವತ್ತು ನೀವ್ಯಾರಾದರೂ ಮನುಷ್ಯರಿಂದ, ಶಿಷ್ಯರಿಂದ, ಸೇವಕರಿಂದ, ಸಭೆಗಳಿಂದ ತಳ್ಳಲ್ಪಟ್ಟಿದ್ದೀರೇನೋ, ಆದರೆ ದೇವರು ನಿಮಗೆ ಉತ್ತಮವಾದದ್ದನ್ನೇ ಕೊಡುತ್ತಾರೆ, ಆತ್ಮಿಕವಾದದ್ದನ್ನು ಕೊಡುತ್ತಾರೆ, ಅದ್ಭುತವಾದ ಕೃತ್ಯವನ್ನು ಯೇಸಪ್ಪ ಮಾಡಲಿಕ್ಕೆ ಶಕ್ತರಾಗಿದ್ದಾರೆ. ನನ್ನ ಬಯಕೆ, ನನ್ನ ಪ್ರಾರ್ಥನೆ ಏನಂದರೆ, ಇನ್ನೂ ಕೆಲವು ಘಟನೆಗಳಿದೆ, ಆದರೆ ಈ ಮೂರು ಘಟನೆಗಳಲ್ಲಿ ನಾವು ನೋಡುವಾಗ ಯೇಸು ಕ್ರಿಸ್ತರಿಗೆ ಅಡ್ಡ ಬಿದ್ದಂಥ ತಾಯಿ ಆ ಒಂದು ಮಗಳಿಗೋಸ್ಕರವಾಗಿ ಪಟ್ಟಂಥ ಪ್ರಯಾಸ ಎಲ್ಲವೂ ಫಲಿಸುವಂತೆ ಆಯಿತು. ಇವತ್ತು ನಿಮ್ಮ ಕಾರ್ಯಗಳು ಫಲಿಸುವಂತೆ ಆಗಲಿ. ಯಾರು ನಿಮ್ಮನ್ನು ತಳ್ಳಿಬಿಟ್ರು ಏಸಪ್ಪ ನಿಮ್ಮನ್ನು ತಳ್ಳಿಬಿಡದ ಹಾಗೆ ಆತ ನಿಮ್ಮನ್ನು ಹತ್ತಿರಕ್ಕೆ ಸೇರಿಸ್ಕೊಳ್ಳಿ. ಮಕ್ಕಳಾದರೂ ಪರವಾಗಿಲ್ಲ, ಯವನಸ್ಥರಾದರೂ ಪರವಾಗಿಲ್ಲ, ವೃದ್ಧರಾದರೂ ಪರವಾಗಿಲ್ಲ, ಆತನು ನಿಮ್ಮನ್ನು ಸೇರಿಸಿಕೊಳ್ಳುತ್ತಾರೆ. ಕೆಲವು ಸಾರಿ ಮನುಷ್ಯರು ನಮ್ಮನ್ನು ಸೇರಿಸ್ಕೊಳ್ಳೋದಿಲ್ಲ, ದೇವರು ನಮ್ಮನ್ನು ಸೇರಿಸ್ಕೊಳ್ತಾರೆ. ಹಾಗಾದರೆ ನಾವು ಕಣ್ಣುಗಳನ್ನು ಮುಚ್ಚಿ ಪ್ರಾರ್ಥನೆ ಮಾಡಿಕೊಳ್ಳೋಣ. ದೇವರಿಗೆ ಹೇಳೋಣ, ಅಪ್ಪ ದೇವರೇ, ಇವತ್ತು ಮೂರು ಘಟನೆಗಳಲ್ಲಿ ನಾವು ನಿಮ್ಮ ಬಗ್ಗೆ ಕೇಳಿಸ್ಕೊಂಡಿದ್ದೇವೆ. ಯೇಸುವಿನ ನಾಮದಲ್ಲಿ ಅಪ್ಪ, ಈ ಮೂರೂ ಘಟನೆಗಳಲ್ಲಿ ಪ್ರಕಾರವಾಗಿ ಅಪ್ಪ ದೇವರೇ, ಕರ್ತನೇ ದೇವರೇ, ಆ ಒಂದು ತಾಯಿ ತನ್ನ ಮಗಳಿಗಾಗಿ ಬಂದು ನಿಮ್ಮ ಪಾದ ಸನ್ನಿಧಿಯಲ್ಲಿ ದೇವರೇ ಸ್ವಾಮಿ ಕರುಣೆ ತೋರಿಸು, ದಯೆ ತೋರಿಸು ಅಂತ ಬೇಡಿಕೊಳ್ಳುವಾಗ ನೀವು ಆಕೆಯನ್ನು ತಳ್ಳಿಬಿಡಿಲ್ಲ. ಅವರ ಶಿಷ್ಯರು ತಳ್ಳಿಬಿಡಲಿಕ್ಕೆ ಪ್ಲ್ಯಾನ್ ಮಾಡಿದ್ರು, ಆದರೆ ಅಪ್ಪ ನೀವು ಅವರನ್ನು ತಳ್ಳಿಬಿಡಲಿಲ್ಲ. ಅದೇ ರೀತಿಯಲ್ಲಿ ಸ್ವಾಮಿ ದೇವರೇ ಅಪ್ಪ ಹಾಲೆಲೂಯ, ಮಕ್ಕಳನ್ನು ನಿಮ್ಮ ಬಳಿಗೆ ತಂದಾಗ ನೀವು ಆ ಮಕ್ಕಳನ್ನು ಕೂಡ ಸಣ್ಣವರೆಂದು ಸಣ್ಣ ಮಕ್ಕಳೆಂದು ಅಸಡ್ಡೆ ಮಾಡಲಿಲ್ಲ ಅಪ್ಪ. ಇವತ್ತು ಅಪ್ಪ ನಾವು ಅಷ್ಟೇ ಸಮಾಜದಲ್ಲಿ ಕೆಲಸಕ್ಕೆ ಬಾರದವರು, ಏನು ಯೋಗ್ಯತೆ ಇಲ್ಲದವರು, ವಯಸ್ಸಿನಲ್ಲಿ ಪ್ರ ಇನ್ನು ಸ ಇನ್ನೂ ಎಳೆ ವಯಸ್ಸು, ನಮ್ಮ ಮಾತಿಗೂ ನಮಗೂ ಯಾರಿಗೂ ಕರ್ತನೆ ಮರ್ಯಾದೆ ಕೊಡದೇ ಇರಬಹುದಪ್ಪ. ಆದರೆ ಕರ್ತನೆ ದೇವರೇ, ನಿನ್ನ ನಾಮದಲ್ಲಿ ನಾವು ಘನವಾಗಿರುವುದಕ್ಕೆ ಕೃಪೆಯನ್ನು ತೋರಿಸಿರಿ. ಸಣ್ಣ ಮಕ್ಕಳೊಬ್ಬೊಬ್ಬರನ್ನು ಆಶೀರ್ವಾದ ಮಾಡಿರಿ. ನೀನು ತಳ್ಳಿಬಿಡುವ ದೇವರಲ್ಲಪ್ಪ, ನಿನಗೆ ಸ್ತೋತ್ರ. ಅದರಂತೆ ಸ್ವಾಮಿ, ಎಷ್ಟೋ ಜನ ಅಲ್ಲಿಗೆ ಬಂದಿದ್ರು ಕೂಡ ಶಿಷ್ಯರವನ್ನ ಕಳಿಸ್ಬಿಡ್ಬೇಕಂತ ಅಂದ್ಕೊಂಡ್ರು, ನೀವು ಕಳಿಸ್ಲಿಲ್ಲ ಸ್ವಾಮಿ. ಎಲ್ಲ ಘಟನೆಗಳಲ್ಲಿ ನಾವು ನೋಡುವಂಥ ವಿಚಾರವೇನೆಂದರೆ ಸ್ವಾಮಿ, ನೀವು ನಮ್ಮನ್ನು ತಳ್ಳಿಬಿಡುವುದಕ್ಕೆ ಇಷ್ಟಪಡುವ ದೇವರು ಅಲ್ಲವೇ ಅಲ್ಲ. ನೀನು ಸೇರಿಸಿಕೊಳ್ಳಲಿಕ್ಕೆ ಇಷ್ಟಪಡುವ ದೇವರು, ಕರುಣಿಸಲಿಕ್ಕೆ ಇಷ್ಟಪಡುವಂಥ ದೇವರು. ತಲೆಮಾರು ತಲೆಮಾರುಗಳಿಗೂ ನಮ್ಮ ಜೀವಿತ ಕಾಲವೆಲ್ಲ ಜೊತೆಯಲ್ಲಿದ್ದುಕೊಂಡು ನಮ್ಮನ್ನು ಧೈರ್ಯಪಡಿಸುವಂಥ ಕರ್ತರು ನೀವಾಗಿದ್ದೀರಪ್ಪ. ನಿನ್ನ ನಾಮಕ್ಕೆ ಕೋಟಿ ಕೋಟಿ ವಂದನೆಗಳು. ಈ ದಿನ ನಾವು ಮಾಡಿದಂಥ ಎಲ್ಲ ಪ್ರಾರ್ಥನಾ ಮನವಿಗಳನ್ನು ಆಲಿಸಿರಿ, ಸದುತ್ತರವನ್ನು ದಯಪಾಲಿಸಿಕೊಡ್ರಿ. ನಿನ್ನ ಆತ್ಮನ ಶಕ್ತಿಯಿಂದ ಮುದ್ರಿಸಲ್ಪಟ್ಟವರಾಗಿ ಆ ತಾಯಿಯಂತೆ, ಸಣ್ಣ ಮಕ್ಕಳಂತೆ, ಅಪ್ಪ ಈ ಐದು ಸಾವಿರ ಜನ ಗಂಡಸರು ಮಾತ್ರ ಅಂತೆ ನಿನ್ನ ಪ್ರಸನ್ನತೆಯಲ್ಲಿ ನಾವು ಕಳೆಯುವಂಥ ಸಮಯವು ನಮ್ಮೆಲ್ಲರಿಗೂ ಆಶೀರ್ವಾದವಾಗಿರಲಿ ಕರ್ತನೆ. ಪ್ರತ್ಯೇಕವಾಗಿ ರೋಗದಲ್ಲಿರುವ, ಕಷ್ಟದಲ್ಲಿರುವ, ಕಣ್ಣೀರಿನಲ್ಲಿರುವ, ತಾಪತ್ರಯದಲ್ಲಿರುವ, ಸಮಸ್ಯೆಯಲ್ಲಿರುವ ಪ್ರತಿಯೊಬ್ಬರನ್ನ ಯೇಸುವಿನ ನಾಮದಲ್ಲಿ ಲಯಪಡಿಸು ಸ್ವಾಮಿ. ಹೌದಪ್ಪ, ಅವರು ಹಿಂತಿರುಗಿ ನೋಡುವಾಗ ನೀನು ಮಾಡಿದ ಅದ್ಭುತ ಕೃತ್ಯಗಳನ್ನು ಅವರು ಕರ್ತನೇ ದೇವರೇ, ನನ್ನ ಕರ್ತನು ನನಗೋಸ್ಕರವಾಗಿ ಮಾಡಿದ್ದಾರೆ ಎಂದು ಕರ್ತನೆ ತಿಳ್ಕೊಳ್ಳಲಿ ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಸಣ್ಣ ಮಕ್ಕಳನ್ನು ಆಶೀರ್ವದಿಸಿರಿ, ಯವನಸ್ಥರನ್ನು ಆಶೀರ್ವದಿಸಿರಿ, ನಿನ್ನ ಕೃಪೆಯಿಂದ ನಮ್ಮನ್ನು ಬಲಪಡಿಸಿರಿ. ಅಂಧಕಾರ ಶಕ್ತಿಗಳು ಕವಿಯುತ್ತಿರುವಾಗ ನಮ್ಮ ಜೀವಿತದ ಬೆಳಕಾಗಿ ನೀನು ಬಾ ಸ್ವಾಮಿ. ಹಾಲೆಲೂಯ. ಪ್ರತ್ಯೇಕವಾಗಿ ಅಪ್ಪ ಕರ್ತನೆ, ಯಾರೆಲ್ಲ ಪ್ರಾರ್ಥನೆಗಳಲ್ಲಿ ವಾಕ್ಯದಲ್ಲಿ ಆಳವಾಗಿ ಬೇರೂರಬೇಕೆಂದು ಪ್ರಾರ್ಥನೆಯಲ್ಲಿ ನಿಲ್ಲಬೇಕೆಂದು ಆಲೋಚಿಸುತ್ತಿದ್ದಾರೋ ಅವರೆಲ್ಲರನ್ನ ಕರುಣಿಸಿ ಸ್ವಾಮಿ. ಅಪ್ಪ, ಪ್ರತ್ಯೇಕವಾಗಿ ಇಪ್ಪತ್ತಾರನೇ ತಾರೀಕಿರುವ ನಮ್ಮ ಕಾರ್ಯಕ್ರಮಕ್ಕಾಗಿ ಪ್ರಾರ್ಥಿಸ್ತೇವೆ. ಅದರಲ್ಲಿ ಭಾಗವಹಿಸುವಂಥ ಪ್ರತಿಯೊಬ್ಬರನ್ನು ಆಶೀರ್ವದಿಸು, ಸಿದ್ಧಗೊಳ್ಳುತ್ತಿರುವ ಒಬ್ಬೊಬ್ಬರನ್ನು ಆಶೀರ್ವದಿಸು. ನಿನ್ನ ಮಹಿಮೆಗಾಗಿ ಅದು ಇರಲಿ ಅಪ್ಪ. ಅನೇಕರು ಆ ವಿಷಯಕ್ಕಾಗಿ ಪ್ರಾರ್ಥನೆ ಮಾಡುತ್ತಿರುವಾಗ ನೀವು ಕರ್ತನೆ ಕರುಣೆಯನ್ನು ತೋರಿಸಿರಿ ಅಂತ ಬೇಡಿಕೊಳ್ಳುತ್ತಾ ಇದ್ದೇವೆ. ಉನ್ನತರೇ ನಿಮಗೆ ಸ್ತೋತ್ರ, ಪವಿತ್ರರೇ ನಿಮಗೆ ಸ್ತೋತ್ರ, ಸರ್ವಶಕ್ತರೇ ನಿಮಗೆ ಸ್ತೋತ್ರ ಸ್ವಾಮಿ. ಈ ಒಬ್ಬೊಬ್ಬರನ್ನು ಅಭಿಷೇಕ ಮಾಡಿ ಸಣ್ಣವರಿಂದ ದೊಡ್ಡವರ ತನಕ ಶರೀರಾತ್ಮ ಪ್ರಾಣಗಳನ್ನು, ಕುಟುಂಬಗಳನ್ನು, ಪರಿಸ್ಥಿತಿಗಳನ್ನು ಮಾರ್ಪಡಿಸಿ, ಇವತ್ತೇನಾದರೂ ಅವರು ಕರ್ತನೆ ಸ್ಪೆಷಲ್ ಆದ ಕಾರ್ಯಗಳು, ಎಕ್ಸಾಮು, ಇಂಟರ್ವ್ಯೂ, ದೇವರೇ ಬೇರೆ ಕಾರ್ಯಗಳು ಏನೇ ಇದ್ದರೂ ಆಶೀರ್ವದಿಸು. ಹುಟ್ಟುಹಬ್ಬ, ವಿವಾಹ ದಿನ ಏನೇ ಇದ್ದರೂ ಆಶೀರ್ವದಿಸು. ಎಲ್ಲ ಮಹಿಮೆ ನಿನಗೆ ಯೇಸುವಿನ ನಾಮದಲ್ಲಿ ಪ್ರಾರ್ಥಿಸ್ತೇವೆ ತಂದೆಯೇ, ಆಮೇನ್, ಆಮೇನ್. Shalom, praise the Lord.